ಹಾಯ್, ಹಲೋ, ನಮಸ್ತೆ, ಸ್ವಾಗತ ಎಲ್ಲರಿಗೂ ಕೂಡ ತರಗತಿಗೆ. ಸ್ನೇಹಿತರೆ, ಇದು ವಿಶೇಷವಾದ ತರಗತಿಗಳಾಗಿರ್ತವ, ಇವೆಲ್ಲವೂ ಕೂಡ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಾಗಿರ್ತವ. ಸೊ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳನ್ನ ನೀವು ಇಂಗ್ಲಿಷ್ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಅದರಲ್ಲಿಯೂ ಕೂಡ ಏನು ಎಜುಕೇಶನಲ್ ಯೂಟ್ಯೂಬ್ ಚಾನೆಲ್ಗಳಿದ್ದಾವ, ಸ್ಟಡಿ IQ ಮತ್ತೆ ಇನ್ಸೈಟ್ IAS. So ಈ ರೀತಿಯ ಎಜುಕೇಶನಲ್ ಚಾನೆಲ್ಗಳಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಈ ರೀತಿಯ ಮೊದಲ ಪ್ರಯತ್ನವನ್ನ ನಮ್ಮ TARGET KAS YouTube channel ಅಲ್ಲಿ ಮಾಡ್ತಾ ಹೋಗ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಎಲ್ಲರ ಸಹಾಯ, ಸಹಕಾರ ಮತ್ತು ಬೆಂಬಲ ಬಹಳ ಅತ್ಯಮೂಲ್ಯ. ಸೊ ಕೊನೆಯ ತನಕ ವಿಡಿಯೋಗಳನ್ನ ನೋಡ್ತಾ ಹೋಗಿ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ನಲ್ಲಿ ಪ್ರಮುಖವಾಗಿ AI, so ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಅಂತ ನಾವೇನು ಕರಿತಾ ಹೋಗ್ತೀವಿ, ಸೊ ಅದರ ಅಳವಡಿಕೆಗೆ ಸಂಬಂಧಪಟ್ಟ ಹಾಗೆ, ಹಾಗೇನೆ ಭಾರತದ ಇತ್ತೀಚಿನ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆಯ ತನಕ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದಂತೆ ನೋಡಿ. ಸೊ ಈ ಮಾಹಿತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಸ್ಪರ್ಧಾ ಮಿತ್ರರಿಗೂ ಕೂಡ ತಿಳಿದಿರಲೇಬೇಕಾದಂತ ಮಾಹಿತಿ ಇದಾಗಿರ್ತದೆ. Because artificial intelligence ಗಳಿಗೆ ಸಂಬಂಧಪಟ್ಟ ಹಾಗೆ, ಅಂಕಿ ಅಂಶಗಳಿಗೆ ಸಂಬಂಧಪಟ್ಟ ಹಾಗೆ KAS ನೇಮಕಾತಿ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ನೇರವಾಗಿ ಬರುವಂತ ಸಾಧ್ಯತೆ ಬಹಳ ಹೆಚ್ಚಿಗೆ ಇರ್ತವೆ. ತಡ ಮಾಡೋದು ಬೇಡ, ವಿಡಿಯೋವನ್ನ ಆರಂಭ ಮಾಡುವ. ಸೊ ಇಲ್ಲಿ ಮೊದಲನೇದಾಗಿ AI ಅಳವಡಿಕೆಯಲ್ಲಿ ಭಾರತವೇ ನಂಬರ್ 1. ಸೊ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಅಂತ ಏನು ಕರಿತಾ ಹೋಗ್ತೀವಿ, ಇದರ ಅಳವಡಿಕೆಯಲ್ಲಿ ನಮ್ಮ ಭಾರತ ಮೊದಲನೇ ಸ್ಥಾನದಲ್ಲಿ ಕಂಡು ಬಂದಿರತಕ್ಕಂಥದ್ದು. ಸೊ ಈ ಒಂದು ಸಮೀಕ್ಷೆಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ನೋಡಿ, ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಎನ್ನುವಂತಹ ಒಂದು ಸಂಸ್ಥೆ. ಸೊ ಈ ಒಂದು ಸಂಸ್ಥೆ ಈ ಸಮೀಕ್ಷೆಯನ್ನ ಸಿದ್ಧಪಡಿಸಿರ್ತಕ್ಕಂಥದ್ದು. ಸೊ ಅಲ್ಲಿ ನೂತನ ತಂತ್ರಜ್ಞಾನ ಅಳವಡಿಕೆ ಮಾಡಿಕೊಳ್ಳುವಂತಹ ಅತಿಯಾದ ಉತ್ಸಾಹದಿಂದ ಭಾರತ ಏನ್ ಮಾಡ್ತಿದೆ ಅಂದ್ರೆ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಅಳವಡಿಕೆಯಲ್ಲಿ ಟಾಪ್ 1 ನಲ್ಲಿ ಇರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀರಿ. ಸೊ ಇದರ ಒಂದು ಪರಿಣಾಮ ಸಾಮಾನ್ಯವಾಗಿಯೇ ಉದ್ಯೋಗ ಮಾರುಕಟ್ಟೆಯ ಮೇಲೆ ಏನಾಗ್ತದ, ಮಾರಕ ಪರಿಣಾಮವನ್ನು ಬೀರ್ತದ ಎನ್ನುವಂತ ಆತಂಕ ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಕೂಡ ಉಂಟಾಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ, ಹೌದಲ್ವಾ? ಸೊ ಈ ಒಂದು ನಿಟ್ಟಿನೊಳಗ ಈ ಅಂಕಿಅಂಶ ಬಹಳ ಮಹತ್ವದ್ದಾಗ್ತವ. ನೋಡಿ, ಇಲ್ಲಿ ಭಾರತ AI ಅಳವಡಿಕೆಯ ಪ್ರಮಾಣ ಎಷ್ಟೈತಪ್ಪ ಅಂದ್ರೆ 30%. ಸೊ ಈಗ ನಾವು 100% ಅಂತ ಹೇಳಿ ತೆಗೆದುಕೊಂಡಾಗ 30% AI, so ಅಂದ್ರೆ ಕೃತಕ ಬುದ್ಧಿಮತ್ತೆ ಅಳವಡಿಕೆಯಲ್ಲಿ ಭಾರತ ಜಾಗತಿಕವಾಗಿ ಮುಂದೆ ಇರ್ತಕ್ಕಂಥದ್ದು. ಸೊ ಇನ್ನು ಜಾಗತಿಕವಾಗಿ AI ಅಳವಡಿಕೆ ಪ್ರಮಾಣ ಹೇಗಿದೆ? ಸೊ ಈಗ ಜಾಗತಿಕವಾಗಿ ಪ್ರಪಂಚದಾದ್ಯಂತ ದೊಡ್ಡ ದೊಡ್ಡ ಕಂಪನಿಗಳಿರ್ಬೋದು, ಅದೇ ರೀತಿ ಸರ್ಕಾರಿ ಯೋಜನೆಗಳ ವಿಚಾರದಲ್ಲಿ ಇರ್ಬೋದು, what ever ಯಾವುದೇ ಆಗಿರ್ಲಿ, ಇಲ್ಲಿ AI ಅಳವಡಿಕೆಯ ಪ್ರಮಾಣ ಜಾಗತಿಕವಾಗಿ 26% ಇದ್ರೆ ನಮ್ಮ ಭಾರತದಲ್ಲೇನೆ 30% ಇದರ ಅಳವಡಿಕೆ ಪ್ರಮಾಣ ಹೆಚ್ಚಿಗೆ ಇರ್ತಕ್ಕಂಥದ್ದು. ಕ್ಲಿಯರ್? ಸೊ ಇಲ್ಲಿ ಪ್ರಮುಖವಾಗಿ ಭಾರತೀಯ ಕಂಪನಿಗಳು ಏನಿದ್ದಾವ, ಭಾರತೀಯ ಕಂಪನಿಗಳು, ಭಾರತದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಕಂಪನಿಗಳು ಹಾಗೆಯೇ ವಿದೇಶಿ ಕಂಪನಿಗಳು ಹೊಸ ತಂತ್ರಜ್ಞಾನ ಅಳವಡಿಕೆಯಲ್ಲಿ ಏನಾಗಿರ್ತಾವ, ಸದಾ ಮುಂದೆ ಇರ್ತಾವ ಎನ್ನುವಂಥದ್ದು ಈ ಅಂಕಿಅಂಶಗಳಿಂದ ನಮ್ಗ ಗೊತ್ತಾಗ್ತಾ ಹೋಗ್ತದೆ. ಸೊ ಮೀನ್ಸ್ ಈಗ ಉದಾಹರಣೆಗೆ ನಮ್ಮ ಭಾರತ ಸಂಪೂರ್ಣವಾಗಿ ಡಿಜಿಟಲ್ ಯೋಜನೆಯನ್ನ ಅಳವಡಿಸ್ಕೋತಾ ಇರ್ತಕ್ಕಂಥದ್ದು. ಸೊ ಅದರ ಭಾಗವಾಗಿ ಡಿಜಿಟಲ್ ಇಂಡಿಯಾ, ಹೌದಾ? ಸೊ ಸ್ಕಿಲ್ ಇಂಡಿಯಾ, ಈ ರೀತಿಯ ಯೋಜನೆಗಳನ್ನ ಭಾರತ ಜಾರಿಗೆ ತಂದಿರತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀರಿ. ಪ್ರಮುಖವಾಗಿ ನೋಡಿ, ಏಷ್ಯಾ, ಯುರೋಪ್ ಮತ್ತು ಉತ್ತರ ಅಮೆರಿಕದ 59 ದೇಶಗಳಲ್ಲಿ, ಓಕೆ, ಸೊ ಈ ಹರಡ್ಕೊಂಡಿರ್ತಕ್ಕಂಥ 20ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸುಮಾರು ನೋಡಿ 20 ಕ್ಷೇತ್ರಗಳು ಹರಡ್ಕೊಂಡಿದ್ದಾವ. ಸೊ ಅದರಲ್ಲಿ 1000ಕ್ಕೂ ಹೆಚ್ಚು ಚೀಫ್ ಎಕ್ಸ್ಪೀರಿಯನ್ಸ್ ಆಫೀಸರ್ಸ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈ ಆಫೀಸರ್ಸ್ ಗಳನ್ನ ಸಮೀಕ್ಷೆಯನ್ನ ಮಾಡಿ, ಸೊ ಅವರ ಮುಖಾಂತರ ಸಮೀಕ್ಷೆಯನ್ನ ಮಾಡಿ ಈ ಒಂದು ವರದಿಯನ್ನ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಬಿಡುಗಡೆ ಮಾಡಿರ್ತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ತೀವಿ. ಸರ್, ಹಾಗಾದ್ರೆ ಈ ಒಂದು ಕೃತಕ ಬುದ್ಧಿಮತ್ತೆಯನ್ನ ಅಳವಡಿಸ್ಕೊಳ್ಳೋ ಪರಿಣಾಮ ಯಾವ ರೀತಿ ನಮಗ ಅದರ ಮೇಲೆ ಅದರಿಂದ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ, ಅದು ನಮಗ ವರವಾಗ್ತದೋ ಶಾಪವಾಗ್ತದೋ, ಇದನ್ನು ಕೂಡ ವೆರಿ ಇಂಪಾರ್ಟೆಂಟ್ ಆಗಿ ನಾವು ತಿಳ್ಕೊಂಡಿರ್ಬೇಕು. ಸೊ ನೋಡಿ, ಈಗ ಕೃತಕ ಬುದ್ಧಿಮತ್ತೆ AI ಎನ್ನುವಂಥದ್ದು ಸಾಕಷ್ಟು ಉದ್ಯೋಗಿಗಳಲ್ಲಿ ಏನಾಗ್ತದ, ಒಂದು ಖಿನ್ನತೆಯ ಮನೋಭಾವ ಉಂಟಾಗ್ತದೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಹುದ್ದೆಗೆ ಏನಾದ್ರೂ ತೊಂದರೆ ಆಗ್ಬೋದಾ, ನಾವು ನಿರುದ್ಯೋಗಿಗಳ ಆಗ್ತೀವಾ ಎನ್ನುವಂಥದ್ದು. ಸೊ ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋಗಿ, ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು ನೋಡಿ, ಅಮೆರಿಕ ಮತ್ತೆ ಯುರೋಪ್ನಲ್ಲಿ ನೋಡಿ, ಅಮೆರಿಕ ಮತ್ತು ಯುರೋಪ್ ಭಾಗದಲ್ಲಿ 25%ರಷ್ಟು ಉದ್ಯೋಗಗಳ ಕೆಲಸವನ್ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬದಲಿಸಬಹುದು, ಮೀನ್ಸ್ ಆ ಒಂದು ಸ್ಥಾನಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ಬೋದು ಎನ್ನುವಂತ ಅಂಕಿಅಂಶಗಳು ಹೇಳ್ತಾ ಹೋಗ್ತವ. ಸೊ ಇಲ್ಲಿ AI ಬಳಕೆಯಿಂದ ಸಾಮಾನ್ಯವಾಗಿ ಜಾಗತಿಕವಾಗಿ ಉತ್ಪಾದಿಸುವ ಸರಕು ಮತ್ತು ಸೇವೆಗಳ ಒಟ್ಟು ವಾರ್ಷಿಕ ಮೌಲ್ಯ ಏನಿದೆ, ಸೊ ಇದು 7%. ಈ ಅಂಕಿಅಂಶಗಳು ಬಹಳ ವೆರಿ ಇಂಪಾರ್ಟೆಂಟ್ ಇದ್ದಾವೆ, ಅರ್ಥ ಆಗ್ತಿದೆಯಾ? ಸೊ ಅಂದ್ರೆ ಇಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಕೆ ಮಾಡ್ಕೊಳ್ಳೋದ್ರಿಂದ ಸರಕು ಮತ್ತು ಸೇವೆಗಳ ಮೌಲ್ಯ ಹೆಚ್ಚಿಗೆ ಅಥವಾ ವೃದ್ಧಿ ಆಗ್ತಾ ಇರೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ. ಸೊ ಇನ್ನೊಂದು ವಿಚಾರ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಿರಬೇಕು, ಏನಂದ್ರೆ ಈ ಒಂದು AI ನಿಂದ ಉದ್ಯೋಗಾವಕಾಶಗಳು ಕುಸಿಯುವುದಿಲ್ಲ. ಈ ವರದಿ ಹೇಳೋ ಪ್ರಕಾರ, ನಾವು ಹೇಳ್ತಾ ಇರುವಂತದ್ದಲ್ಲ ಅದು. ಈ ಒಂದು ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ನ ಸಮೀಕ್ಷೆ ಹೇಳೋ ಪ್ರಕಾರ AI ನಿಂದ ಯಾವುದೇ ರೀತಿಯ ಉದ್ಯೋಗಾವಕಾಶಗಳು ಕುಸಿಯುವುದಿಲ್ಲ. ಕಾರಣ ಏನಪ್ಪಾ ಅಂದ್ರ ಇದು ಒಂದಷ್ಟು ಹೊಸ ಅವಕಾಶಗಳನ್ನು ಕೂಡ ಜೊತೆಗೆ ಕೌಶಲ್ಯ ಆಧಾರಿತ ಹುದ್ದೆಗಳನ್ನು ಕೂಡ ಇದು ಸೃಷ್ಟಿಸ್ತಾವ. Because ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗಳನ್ನ ಅಥವಾ ಕೃತಕ ಬುದ್ಧಿಮತ್ತೆಗಳು ತಾವಾಗಿ ಅವು ಕೆಲಸವನ್ನ ಮಾಡುವುದಿಲ್ಲ, ಅವುಗಳನ್ನ ನಿರ್ವಹಿಸ್ಲಿಕ್ಕೂ ಕೂಡ ಯಾರು ಬೇಕಾಗ್ತಾರ, ಮಾನವ ಬೇಕಾಗ್ತಾನ ಎನ್ನುವಂತ ವರದಿಯನ್ನ ಅವರು ಕೊಡ್ತಾ ಹೋಗ್ತಾರ. ಇಲ್ಲಿ ಆರಂಭದಲ್ಲಿ ಕಂಪ್ಯೂಟರ್ ಸಂಶೋಧನೆ ಆದಂತಹ ಸಂದರ್ಭದಲ್ಲಿಯೂ ಕೂಡ ಈ ರೀತಿಯ ಏನು ಸಾಕಷ್ಟು ಗೊಂದಲಗಳು ಸಾಮಾನ್ಯರಲ್ಲಿ ಹುಟ್ಕೊಂಡಿತ್ತು. ಅಂದ್ರೆ ಕಂಪ್ಯೂಟರ್ಗಳ ಬಂದ ನಂತರ ನಮಗೆ ನಿರುದ್ಯೋಗ ಹೆಚ್ಚಾಗ್ಬೋದು ಅಥವಾ ನಮ್ಮ ಹುದ್ದೆಯನ್ನ ನಾವು ಕಸಿದುಕೊಳ್ಬಹುದು, ಈ ರೀತಿಯ ಸಾಕಷ್ಟು ಏನು ಅನುಮಾನಗಳು ಹುಟ್ಕೊಂಡಿದ್ವು. ಬಟ್ ಇಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಳವಡಿಕೆಯ ಮೂಲಕ ಕೂಡ ಉದ್ಯೋಗದಲ್ಲಿ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಸೊ ಯಾವುದೇ ರೀತಿಯ ಹುದ್ದೆಯನ್ನು ಇವುಗಳು ಆಕ್ರಮಿಸ್ಕೋದಿಲ್ಲ. Because ಇವುಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಪ್ರತಿಯೊಬ್ಬರ ಒಬ್ಬರು ಎಕ್ಸ್ಪರ್ಟ್ ಅವಶ್ಯಕತೆ ಇರ್ತಾರ ಎನ್ನುವಂಥದ್ದು ಈ ಅಂಕಿಅಂಶಗಳ ಒಂದು ಪ್ರಮುಖ ಉದ್ದೇಶ. ಕ್ಲಿಯರ್? ಸೊ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆಯ ವಿಚಾರಕ್ಕೆ ಬರೋದಾದ್ರೆ ಭಾರತ ಯಾವ ರೀತಿ ಜಾಗತಿಕವಾಗಿ ನಂಬರ್ 1 ಪಟ್ಟಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಸೊ ಮತ್ತೆ ಈ ಸಮೀಕ್ಷೆಯನ್ನ ಬಿಡುಗಡೆ ಮಾಡಿರ್ತಕ್ಕಂತಹ ಒಂದು ಸಂಸ್ಥೆ ಯಾವುದು, ಇದಕ್ಕೆ ಸಂಬಂಧಪಟ್ಟ ಹಾಗಿನ ಒಂದಷ್ಟು ಚಿಕ್ಕ ಮಾಹಿತಿಗಳು. ಓಕೆ, ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಮಾಜ ಯಾವ ರೀತಿ ಬಳಸ್ಕೋತದೆ ಅನ್ನುವಂತಹ ಆಧಾರದ ಮೇಲೆ ಡಿಸೈಡ್ ಆಗ್ತದೆ. ಸೊ ಮಾಹಿತಿ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ, ಹಾಗೆ ತರಗತಿಯ ಲಿಂಕ್ಗಳನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಈ ಮೊದಲ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. Keep watching our videos. Thank you so much.